Bagalkot ಜಿಲ್ಲೆಯ ತೇರದಾಳದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಏನಾಗೈತಿ ಗೊತ್ತೈತೇನ್ರಿ? ಭಾಳ ಕೂಲಂಕುಷವಾಗಿ ಕೇಳ್ರಿ. ತೇರದಾಳ ಮತದಾರ ಕ್ಷೇತ್ರದವರು ಅಲ್ಲಿ ಎಷ್ಟೊಂದು ಜನ ಆಕಾಂಕ್ಷಿ ಇದ್ದರು, ಅಲ್ಲಿ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕಂಥೇಳಿ ಬಹಳ ದಿನಗಳಿಂದ AICC ಮತ್ತು KPCC ಮೇಲೆ ಒತ್ತಡ ತಂದರೂ ಸಹಿತ ಕ್ಯಾರೇ ಅನ್ನಲಿಲ್ಲ. ಈಗ ಅಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಏನ್ರಿ? ಎಷ್ಟು ನಂಬರ್ಗೆ ಹೋಗೈತಿನ ಕಾಂಗ್ರೆಸ್ ಅಲ್ಲಿ? ಮತ್ತು ಅಲ್ಲಿರುವಂಥ ಬಹಳಷ್ಟು ಪ್ರತಿಭಾವಂತ ವೈದ್ಯರಾದಂಥ ಡಾಕ್ಟರ್ ಪದ್ಮಜಿತ್ ನಾಡಗೌಡ್ ಮತ್ತು ಡಾಕ್ಟರ್ AR Belagali ಪುಣ್ಯವಂತರ್ರಿ ಅವರು ತೇರದಾಳ ಮತಕ್ಷೇತ್ರದಲ್ಲಿ ಮಾಡಿದ ಸಮಾಜ ಸೇವೆ, ಎಷ್ಟೋ ಜನರಿಗೆ ಅವರ ಸೌಜನ್ಯತನ, ಅವರ ಪ್ರೀತಿಯಿಂದ ಮಾತನಾಡುವ ಶೈಲಿ, ಜನರಿಗೆ ಆರೋಗ್ಯ ಶಿಬಿರಗಳನ್ನ ಏರ್ಪಡಿಸಿ ಅನೇಕ ಕುಟುಂಬಗಳಿಗೆ ಉಚಿತವಾದ ಆರೋಗ್ಯ ಚಿಕಿತ್ಸೆ ಕೊಡಿಸಿದಂಥ ಆ ದೇವರ ಸ್ವರೂಪಿ ಇಬ್ಬರು ವೈದ್ಯರಿಗೂ ಸಹಿತ ಟಿಕೆಟ್ ವಂಚನೆ ಆದಮೇಲೆ ಎಷ್ಟೊಂದು ನೋವಾಗಿರ್ಬೇಕ್ರಿ ಅವರಿಗೆ. ಸ್ವಾಭಿಮಾನ ಕುಟುಂಬದಿಂದ ಬಂದವರು, ಅವರೇನು ಅಂತ ಇಂಥ ಇದರಿಂದ ಬಂದಿಲ್ಲ, ಯಾರ ಹತ್ರ ಹೋಗಿ ಬಕೆಟ್ ಹಿಡಿಯುವ ಡಾಕ್ಟರ್ಗಳಲ್ಲ. ಸ್ವಾಭಿಮಾನಕ್ಕೆ ಧಕ್ಕೆ ಬಂತಂದ್ರೆ ಅವರು ಯಾವುದೇ ವಾಮ ಮಾರ್ಗಕ್ಕೆ ಹೋಗೋರಲ್ಲ. ವಾಮ ಮಾರ್ಗದಿಂದ ಇಲ್ಲ ಸಲ್ಲದ್ದನ್ನು ಹೇಳಿ ಯಾವುದೇ ದಾಖಲೆಗಳನ್ನು ತಿದ್ದುಪಡಿ ಮಾಡಿ ಯಾವುದೇ ರೀತಿಯ ಅವ್ಯವಹಾರದಲ್ಲಿ ತೊಡಗಲಾರದಂಥ ಒಂದು ಪ್ರತಿಷ್ಠಿತ ಕುಟುಂಬಗಳಾದಂಥ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಮತ್ತು ಡಾಕ್ಟರ್ AR Belagali ಇವತ್ತು ತಮ್ಮ ಮನದಾಳದ ನೋವಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಪತ್ರಗಳನ್ನು ರವಾನಿಸಿದಾರಂದ್ರೆ ಎಷ್ಟೊಂದು ಅವರಿಗೆ ನೋವಾಗಿರ್ಬೇಕಲ್ರಿ. ಅವರ ಜೊತೆ ಆ ತೇರದಾಳ ಮತಕ್ಷೇತ್ರದ ಅನೇಕ ಸಾವಿರಾರು ಕುಟುಂಬಗಳು ಸಹಿತ ಇವತ್ತು ಡಾಕ್ಟರ್ ಪದ್ಮಜಿತ್ ನಾಡಗೌಡಗೆ ಟಿಕೆಟ್ ಸಿಗಬೇಕಾಗಿತ್ತು. ಇಲ್ದಿದ್ರೆ ನಮ್ಮ ಪ್ರತಿನಿಧಿ AR Belagali doctor ಶಾಸಕರಾಗಬೇಕಾಗಿತ್ತು. ಅದೂ ಇಲ್ಲದೆ ಇನ್ನಿತರ 7-8 ಜನ ಏನು ಆಕಾಂಕ್ಷಿಗಳಿದ್ದರು ಅವರಿಗೂ ಸಹಿತ ಆಗಬೇಕಾಗಿತ್ತು. ಆದರೆ ಅದೃಷ್ಟವಶಾತ್ ಇವರ ಹಣೆಬರದಲ್ಲಿ ಇದ್ದಂಥ ಟಿಕೆಟನ್ನು ಕಸಿದುಕೊಂಡವರು ಯಾರು? ಆ ಟಿಕೆಟನ್ನು ಕಸಿದುಕೊಂಡು ಯಾವ ಮಾರ್ಗದಿಂದ ಈಗ ಅಲ್ಲಿ ಕನಕ್ಕೆ ಉಳಿದವರು ಯಾರು? ಇನ್ನು ಯಾವ ರೀತಿಯ ಅಲ್ಲಿ ಪ್ರಯೋಗಗಳು ಪ್ರಾರಂಭ ಆಗ್ಯಾವ? ಸಾವಿರಾರು ಜನರು ಆ ಡಾಕ್ಟರ್ಗಳು ಮನೆ ಮುಂದೆ ಬಂದು ನಿಂತು ಇವತ್ತು ನೀವು ನಿಲ್ಲಲೇಬೇಕು, ಬಂಡಾಯ ಅಭ್ಯರ್ಥಿಯಾಗಿ ಸಹಿತ ನಿಲ್ಲಬೇಕು, ಹಿರಿಯರಿದಾರ ನಿರ್ಣಯ ತಗೋತಾರ, ನೀವು ನಾಮಪತ್ರ ಸಲ್ಲಿಸಬೇಕು ಅಂದಾಗ ಡಾಕ್ಟರ್ ಪದ್ಮಜಿತ್ ನಾಡಗೌಡ ಮತ್ತು ಈ ಡಾಕ್ಟರ್ AR Belagali ಸಾವಿರಾರು ಜನಸಂಖ್ಯೆಯ ಮುಖಾಂತರ ಮೆರವಣಿಗೆ ಮುಖಾಂತರ ನಾಳೆ ನಾಮಪತ್ರ ಸಲ್ಲಿಸಾಕೊಂಟಾರ್ರಿ. ಇದೊಂದು ಬಹಳ ಸೋಜಿಗದ ಸಂಗತಿ, ಕುತೂಹಲಭರಿತವಾದ ಸಂಗತಿ. ತೇರದಾಳ ಮತಕ್ಷೇತ್ರದವರು ಏನು ನಿರೀಕ್ಷೆ ಇಟ್ಟಿದ್ರು, ಒಳ್ಳೆಯ ಉದ್ಯೋಗ ಇದ್ದಂಥ ಉನ್ನತ ಮಟ್ಟದ ವೈದ್ಯರು ಜನಸೇವೆ ಮಾಡಾಕ ಹೊಂಟಾರಂದ ಮೇಲೆ ನಾವೆಲ್ಲರೂ ಅವರ ಜೊತೆ ಇದ್ದೀವಿ. ಆದರೆ ಅವರಿಗೆ ನೋವಾಗಿದೆ, ಮೋಸ ಆಗಿದೆ, ವಂಚನೆ ಆಗಿದೆ, ಬೆನ್ನಾಗ ಅವರಿಗೆ ಚೂರಿ ಹಾಕಲಾಗಿದೆ ಅಂಥೇಳಿ ಮನನೊಂದು ಯಾವುದೇ ದ್ವೇಷ ರಾಜಕಾರಣ ಮಾಡಲಿಲ್ಲ, ಯಾವುದೇ ಪ್ರತಿಕ್ರಿಯೆ ಮಾಡಲಿಲ್ಲ, ಯಾರ ಬಗ್ಗೆನೂ ಟೀಕೆ ಮಾಡಲಾರದಂಥ ಸ್ವಾಭಿಮಾನ ಕುಟುಂಬದ ಎರಡು ವೈದ್ಯರು ಇವತ್ತು ಸಾವಿರಾರು ಜನರ ಮೆರವಣಿಗೆ ಮುಖಾಂತರ, ಜನರ ಮತ್ತು ಮತದಾರನ ಒತ್ತಾಸೆ ಮುಖಾಂತರ ಇವತ್ತು ನೇರವಾಗಿ ನಾಮಪತ್ರ ಸಲ್ಸಾಕ ಹೊಂಟಾರ. ನಾಳೆ ಇನ್ನು ತೇರದಾಳ ಮತಕ್ಷೇತ್ರದಲ್ಲಿ ಪುಣ್ಯವಂತ ಜನರಿದಿರಿ, ತಿಳಿದವರಿದಿರಿ, ಪ್ರಜ್ಞಾವಂತರಿದಿರಿ, ಅನುಭವಿಕರಿದಿರಿ, ಚಾಣಾಕ್ಷರಿದಿರಿ, ಭಾಳ ಶಾನ್ಯಾನೂ ಅದೇರಿ. ಯಾರನ್ನ ಆರಿಸಿ ವಿಧಾನಸೌಧಕ್ಕೆ ಕಳಿಸಿರ ನಮ್ಮ ಬಹುದಿನಗಳ ಬೇಡಿಕೆಗಳು, ಆ ಕನಸುಗಳು ಈಡೇರ್ತಾವನ್ನೋದು ನಿಮಗಷ್ಟ ಗೊತ್ತು. ಅದನ್ನು ನೀವು ತೀರ್ಮಾನ ತಗೊಳ್ಳೋ ಸಲುವಾಗಿ ಬರುವ 13ನೇ ತಾರೀಕು ಏನು ಫಲಿತಾಂಶ ಬರ್ತೈತಿ, ಅದಕ್ಕಿಂತ ಮುಂಚಿತ 10ನೇ ತಾರೀಕು ನೀವೇನು ಬಟನ ಒತ್ತೀರಿ, ಫಲಿತಾಂಶ ನಿಮ್ಮ ಕೈಯಾಗ ಬರ್ತೈತಿ ಅನ್ನೋದು ನೀವೆಲ್ಲ ವಿಚಾರ ಮಾಡಿರಲ್ರಿ. ತೇರದಾಳ ಮತಕ್ಷೇತ್ರದಲ್ಲಿ ಇವರಿಬ್ಬರು ಮಾಡಿದಂಥ ಸೇವೆ, ಅವರ ಜೊತೆಗೆ ಇದ್ದಂಥ ಇನ್ನುಳಿದ ಆಕಾಂಕ್ಷಿಗಳು ಸ್ಥಳೀಯರಿಗೆ ಮೀಸಲು ಕೊಡಬೇಕು, ಯಾರಿಗಾದರೂ ಕೊಡ್ರಿ, ಸ್ಥಳೀಯರಿಗೆ ಕೊಡ್ರಿ. ಇದು ತೇರದಾಳ ಮತಕ್ಷೇತ್ರ ಚಿಕ್ಕದಿದ್ದರೂ ಸಹಿತ ಅದನ್ನು ಚೊಕ್ಕವಾಗಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀವಿ ಅಂತೇಳಿ ತಮ್ಮ ಸ್ವಂತ ಪ್ರಣಾಳಿಕೆಯನ್ನು ಬಿಟ್ಟಂಥ ಈ ವೈದ್ಯರು ಹಾಗೂ ಇನ್ನಿತರ ಆಕಾಂಕ್ಷಿಗಳು ಈಗ ಎಲ್ಲರೂ ಒಟ್ಟಾಗಿ ಸೇರಿ ಭಾರೀ ಜನಸಂಖ್ಯೆ ಮುಖಾಂತರ ಇನ್ನು ನಾಮಪತ್ರ ಸಲ್ಸಾಕ ಹೊಂಟಾರ. ತೇರದಾಳ ದಿಕ್ಕ ಬದಲಾಕೈತ್, ತೇರದಾಳದಾಗ ಪ್ರಜ್ಞಾವಂತ ಮತದಾರ ದಿಕ್ಕು ತೋರಿಸ್ತಾರ. ಈ ಸ್ವಾಭಿಮಾನ ಕುಟುಂಬದಲ್ಲಿ ಹುಟ್ಟಿದಂಥ, ಸ್ವಾಭಿಮಾನ ಮನೆತನದ ಇದ್ದಂಥ, ಮರ್ಯಾದೆ ಉಳ್ಳಂಥ ಮನೆತನ ಇದ್ದಂಥ ಈ ಕುಟುಂಬಗಳಿಗೆ ಯಾವಾಗ ಧಕ್ಕೆ ಬಂದೈತಿ ಅದನ್ನು ಇನ್ನು ತೀರ್ಮಾನ ತಗೋತಾರ ಅಲ್ಲಿಯ ಪರಮಾತ್ಮ ಇದ್ದಂಥ ಮತದಾರರು. ಇನ್ನು ಆ ಮತದಾರರು ಯಾವ ದಿಸೆಯಲ್ಲಿ ಯಾವ ಬಟನ ಒತ್ತತಾರ ಅದು ಇನ್ನು ವಿಧಾನಸೌಧದಾಗ ಆವಾಜ್ ಮಾಡ್ತೈತಿ, ಶಬ್ದ ಮಾಡ್ತೈತಿ, ಗೊತ್ತೈತ್ರಿ. ಹಂಗಾದ್ರೆ ತೇರದಾಳ ಮತದಾರ ಕ್ಷೇತ್ರದವರು ಯಾವ ಅಭ್ಯರ್ಥಿ ಕಾಂಗ್ರೆಸ್ದಿಂದ ಆಗಬೇಕಾಗಿತ್ತು, ಈಗ ಬಂಡಾಯ ಅಭ್ಯರ್ಥಿ ನಿಂತ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿಗೆ ಯಾವ ರೀತಿ ಪೆಟ್ಟು ಬೀಳ್ತೈತಿ, ಯಾವ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಡ್ಯಾಮೇಜ್ ಆಕೈತಿ, ಏನು ಇವರ ಮಧ್ಯದಲ್ಲಿ ಮತ್ತೆ ಏನು ಭಾರತೀಯ ಜನತಾ ಪಕ್ಷ ತನ್ನ ಬಾವುಟ ಹಾರಿಸ್ತೈತಿ ಅಂತೇಳಿ ಜಾತಕ ಪಕ್ಷಿಗತೆ ಕಾಕೋತ್ ಕೂತಾರೇನ್ರಿ ಮತ್ತೆ ಶಾಸಕರ? ಇನ್ನು ನೀವೇ ಹೇಳ್ಬೇಕ್ರಿ ತೇರದಾಳ ಮತದಾರ ಕ್ಷೇತ್ರದವ್ರು, ನೀವು ಭಾಳ ಚಂದ ಚಂದ ಕಮೆಂಟ್ ಮಾಡ್ತಿರ್ತೀರಿ. ಇನ್ನು ನಿಮ್ಮ ಅನಿಸಿಕೆ ನಾನು ನೋಡವದಾನೆ. ಆ ನೋಡಿದ ಮೇಲೆ ಮತ್ತೆ ನಾಳೆ ನಾಮಪತ್ರ ಕೊನೆ ಐತಿ, ನಾಡದ್ದು ಒಂದು ಗ್ರೌಂಡ್ ರಿಪೋರ್ಟ್ ಸಮೀಕ್ಷೆ ಮಾಡ್ತೀನಿ. ಅಲ್ಲಿ ಈಗಿರುವಂಥ ಕಾಂಗ್ರೆಸ್ ಅಭ್ಯರ್ಥಿಯೇ ಯೋಗ್ಯನೋ ಇಲ್ಲ ಈ ವೈದ್ಯರು ಯೋಗ್ಯರೋ, ಏನು ಆಕಾಂಕ್ಷಿಗಳು ಇನ್ನುಳಿದ 4-5 ಜನ ಅದಾರ ಅವರು ಯೋಗ್ಯರೋ, ತೀರ್ಮಾನ ತಗೊಳ್ಳೋ ಹಕ್ಕು ನಿಮ್ಮದು, ನಿಮಗೆ ಬಿಟ್ಟು ಬಿಡ್ತೀನಿ. ಹಂಗಾದ್ರೆ ಖಡಕ್ ಕಾಕನ ಚಾನಲ್ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ ರೀ. ನಮಸ್ಕಾರ.